ಯಂ ಯಥಾ ಉಪಾಸತೆ ತದೇವ ಭವತಿ ಅಂತ. ಅವನನ್ನು ವೀರ ಅಂತ ನಾವು ಚಿಂತನೆ ಮಾಡಿದರೆ ನಮ್ಮನ್ನು ವೀರರನ್ನಾಗಿ ಮಾಡ್ತಾನೆ ಪರಮಾತ್ಮ. ಆ ಭಗವಂತನಿಗೆ ಬ್ರಹ್ಮರುದ್ರಾದಿಗಳ ವೀರ ಅನ್ನುವುದಕ್ಕೆ ವೇದದ ಭಾಷೆಯಲ್ಲಿ ಮಕ್ಕಳು ಅಂತೂ ಅರ್ಥ ಇದೆ. ಹೀಗಾಗಿ ಬ್ರಹ್ಮಾದಿ ದೇವತೆಗಳನ್ನೇ ಮಕ್ಕಳನ್ನಾಗಿ ಪಡೆದವ, ಬ್ರಹ್ಮಾದಿ ದೇವತೆಗಳಂತಹ ವೀರರನ್ನ ಪಡೆದವ, ಮಕ್ಕಳು ಅನ್ನುವ ಅರ್ಥದಲ್ಲಿಯೂ ವೀರರು. ಪ್ರಾರಂಭ ಮಾಡಿದ ಕಾರ್ಯವನ್ನು ಎಂದಿಗೂ ಅರ್ಧಕ್ಕೆ ಬಿಡದೆ ಮುಗಿಸುವ ಮಹಾನುಭಾವರು ಬ್ರಹ್ಮಾದಿ ದೇವತೆಗಳು. ಅವರೇನು ಕಡಿಮೆಯ? ಸಾಮಾನ್ಯರಲ್ಲ ಅಂತ, ದೇವರಿಗಿಂತಲೂ ಬಹಳ ಕಡಿಮೆ. ಆದರೆ ಬ್ರಹ್ಮದೇವರು ಇಡೀ ನೂರು ವರ್ಷದ ತಮ್ಮ ದೀರ್ಘ ಆಯುಷ್ಯದಲ್ಲಿ ಒಂದೇ ಒಂದು ಅಧರ್ಮ ಮಾಡಿಲ್ಲ. ನ ಭಾರತೀ ಮೆಂಗ ಮೃಷೋಪಲಕ್ಷತೆ ನ ಕರ್ಹಿ ಚಿನ್ಮೆ ಮನಸೋ ಮೃಷಾಗತಿ ಏನು ಬೇಕಾದರೆ ಏನವರ ಸಾಧನೆ. ಅಂತಹ ನಿರ್ವಿಘ್ನವಾದ ಸಾಧನೆಯನ್ನು ಮಾಡಿ ಮುಗಿಸಿದ ಮಹಾವೀರರು ಬ್ರಹ್ಮದೇವರು. ಅದರಂತೆ ರುದ್ರಾದಿ ದೇವತೆಗಳು ಯಥಾಯೋಗ್ಯವಾಗಿ ತಾರತಮ್ಯ ಕ್ರಮದಲ್ಲಿ ವೀರಲಕ್ಷ್ಮೀ ನರಸಿಂಹತ್ವಂ ಬ್ರಹ್ಮ ವಾಯುವಾದಿ ವೀರವನ್. ಟೀಕಾಕೃತ್ಪಾದರನ್ನು ವೀರ ಎಂಬ ಪದದಿಂದ ತೆಗೆದುಕೊಳ್ಳಬಹುದು ಅಂತ ವ್ಯಾಖ್ಯಾನಕಾರರಂತಾರೆ. ಜಯತೀರ್ಥ ವೀರಮನೀಷಂ ಮಧ್ವಾಖ್ಯ ರಾಜಾದೃತಂ, ಅಂತಹ ಮಹಾಮಹಾವೀರರನ್ನು ಪಡೆದವನು ಬ್ರಹ್ಮ ವಾಯುವಾದಿ ವೀರವನ್. ವೀರಂ ಮಾಂ ಕುರು ವೀರೇಶ ಸರ್ವಕಾರ್ಯೇಷು ಸರ್ವದಾ. ಎಲ್ಲ ಕಾರ್ಯಗಳಲ್ಲಿ, ಎಲ್ಲ ಕಾರ್ಯಗಳಲ್ಲಿ ಅಂದರೆ ಕೆಟ್ಟ ಕಾರ್ಯಗಳಲ್ಲೆಲ್ಲ. ಸರ್ವ ಶರವ ಶಿವಸ್ಥಾಣು, ಸರ್ವ ಅಂದರೆ ಭಗವಂತ, ಆ ಭಗವಂತನಿಗೆ ಪ್ರಿಯವಾದ ಕಾರ್ಯಗಳು ಯಾವುದೋ ಆ ಕಾರ್ಯಗಳಲ್ಲಿ ನಮ್ಮನ್ನು ವೀರರನ್ನಾಗಿ ಮಾಡುವಂತ ನರಸಿಂಹದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಮಹಾವಿಷ್ಣೋ ನರಸಿಂಹತ್ವಂ ನಿಸ್ಸೀಮ ಬಲ ಸೌಖ್ಯಕ ಸರ್ವಚೇಷ್ಟಕ ವಿಶ್ವಾತ್ಮನ್ ಸರ್ವೋತ್ಸವ ಗತೋ ಭವ. ಭಗವಂತನಿಗೆ ಮಹಾವಿಷ್ಣು ಅಂತ ಕರೀತಾರೆ. ಯಾಕೆ ಅಂದರೆ ಣ ಅಂದರೆ ಬಲ, ಶ ಅಂದರೆ ಚೇಷ್ಟ, ನಕಾರೋ ಬಲಂ ಶಕಾರ ಪ್ರಾಣ ಆತ್ಮ ಪ್ರಾಣ ಅನಚೇಷ್ಟಾಯಾಮ್. ಪರಮಾತ್ಮನಿಗೆ ಮಹಾವಿಷ್ಣು ಅಂತ ಯಾಕೆ ಕರೀತಾರೆ ಅಂದರೆ ನಿಸ್ಸೀಮವಾದ ಬಲ ಇದೆ. ಎರಡನೇದಾಗಿ ನಶ್ಚ ನಿರ್ವೃತಿ ವಾಚಕ, ಣ ಅಂದರೆ ಆನಂದ, ನಿಸ್ಸೀಮವಾದ ಆನಂದ ಇದೆ, ಆದ್ದರಿಂದಲೂ ಭಗವಂತನಿಗೆ ಮಹಾವಿಷ್ಣು ಅಂತ ಕರೀತಾರೆ. ನಿಸ್ಸೀಮವಾದ ಬಲ, ಇಡೀ ಜಗತ್ತನ್ನು ಧಾರಣೆ ಮಾಡಿದ್ದಾನೆ, ಇಡೀ ಜಗತ್ತಿಗೆ ಎಲ್ಲ ವಿಧವಾದ ಕಾರ್ಯಗಳನ್ನು ಒಳಗಿದ್ದು ಮಾಡಿಸ್ತಾನೆ, ಅದಕ್ಕೆ ಬೇಕಾದ ಅನಂತ ಬಲ ಇದೆ. ಬಲ ಬೇಕಾದಷ್ಟಿದ್ದರೂ ಸುಖ ಇಲ್ಲ ಅಂದರೆ ಕಾರ್ಯ ಮಾಡಿಸ್ಲಿಕ್ಕಾಗೋದಿಲ್ಲ. ಅನಂತ ಸುಖ ಇದೆ. ಣ ಅಂದರೆ ಬಲ, ಣ ಅಂದರೆ ಸುಖ. ಈ ಅನಂತ ಬಲ ಅನಂತ ಸುಖ ಇರೋದರಿಂದಲೇ ಶ ಆ ಇಡೀ ಜಗತ್ತಿನ ಎಲ್ಲ ಕಾರ್ಯಗಳನ್ನು ಪರಮಾತ್ಮ ಒಳಗಿದ್ದು ತಾನು ಮಾಡಿ ಮಾಡಿಸ್ತಾನೆ. ನೋಡಿ, ಸ್ವಾರಸ್ಯ ಇರೋದು ಶ ಮೊದಲು, ಣ ಆಮೇಲೆ. ಶ್ರುತಿ ವ್ಯಾಖ್ಯಾನ ಮಾಡಿದ್ದು ಮೊದಲು ಣ ಆಮೇಲೆ ಶ. ಯಾಕೆ ಅಂದರೆ ಎಲ್ಲರಿಂದ ಎಲ್ಲ ಕಾರ್ಯವನ್ನು ಮಾಡಿಸಬೇಕಾದರೆ ಬಲ ಬೇಕು, ಅಂದರೆ ಕಾರ್ಯ ಮಾಡಿಸ್ಲಿಕ್ಕೆ ಬರ್ತದೆ. ಅದಕ್ಕೆ ಉಪನಿಷತ್ತು ಹೇಳುವಾಗ ಣಕಾರೋ ಬಲಂ ಶಕಾರ ಪ್ರಾಣಾತ್ಮ ಅಂತ. ಆದ್ದರಿಂದ ಈ ಶ್ಲೋಕದಲ್ಲಿಯೂ ಕವಿಗಳು ಮೊದಲು ಮಹಾವಿಷ್ಣು ನೃಸಿಂಹತ್ವಂ ನಿಸ್ಸೀಮ ಬಲ ಸೌಖ್ಯಕ ಸರ್ವಚೇಷ್ಟಕ ವಿಶ್ವಾತ್ಮನ್ ಅಂತಹ ನೀನು ಸರ್ವೋತ್ಸವಗತೋ ಭವ. ಮಹಾ ಅಂದರೆ ವಿಶ್ ಉತ್ಸವ, ಎಲ್ಲ ನಾವು ಮಾಡುವ ಉತ್ಸವಗಳಲ್ಲಿಯೂ ನೀನು ಪ್ರವೇಶ ಮಾಡು, ಅಂದರೆ ಆ ಉತ್ಸವ ಸಾರ್ಥಕ ಆಗ್ತದೆ. ಅದು ಯಾವುದೇ ಉತ್ಸವವನ್ನು ನಾವು ಮಾಡ್ತಾ ಇರಬಹುದು. ಇದೊಂದು ಉತ್ಸವವೇ, ಗುರುಗಳ ಸೇವೆ, ಗುರುಗಳ ಒಂದು ಆರಾಧನಾ ಉತ್ಸವ, ಆರಾಧನಾ ಮಹೋತ್ಸವ ಅಂತ ಕರೀತಾರೆ. ಇದೊಂದು ಉತ್ಸವ. ಮನೆಯಲ್ಲಿ ನೀವು ಅನೇಕ ಉತ್ಸವಗಳನ್ನು ಮಾಡ್ತೀರಿ. ಆ ಉತ್ಸವ ಇದು ಸಾರ್ಥಕವಾಗಬೇಕು ಅಂದರೆ ಉತ್ಸವದಲ್ಲಿ ದೇವರಿರಬೇಕು, ದೇವರ ಪೂಜೆ ಆಗಬೇಕು. ಉತ್ಸವದಲ್ಲಿ ಇರುವ ಪ್ರತಿಯೊಬ್ಬ ವ್ಯಕ್ತಿಗಳಲ್ಲಿ, ಪ್ರತಿಯೊಂದು ವಸ್ತುಗಳಲ್ಲಿ ದೇವರ ಸನ್ನಿಧಾನ ಇರಬೇಕು. ಅಂದರೆ ಆ ಉತ್ಸವ ಪೂರ್ಣ ಆಗ್ತದೆ. ಇಲ್ಲದೇ ಇದ್ದರೆ ಇಲ್ಲ. ಮದುವೆ ಮಾಡಬೇಕು, ಗಂಡ ಹೆಂಡತಿ ಎರಡೂ ಬೀಗರು ಪರಸ್ಪರವಾಗಿ, ಅಲ್ಲಿರುವ ವಸ್ತುಗಳು, ಪರಿಸರ ಎಲ್ಲ ಕಡೆಗೆ ದೇವರಿದ್ದು ನಿರ್ವಿಘ್ನವಾಗಿ ನಡೆಸ್ತಾನೆ ಅಂತ ಆಗತ್ತೆ. ಇಲ್ಲದೇ ಇದ್ದರೆ ಆಗುವುದಿಲ್ಲ. ಹೀಗಾಗಿ ಉತ್ಸವ ಚೆನ್ನಾಗಿ ಆಗಬೇಕು ಅಂತ ಇಷ್ಟೇ ಕೇಳೋದಲ್ಲ, ಆ ಉತ್ಸವದಲ್ಲಿ ನೀನೇ ನಿಂತು ನಡೆಸಬೇಕು ಅಂತ. ಮಹಾ ಉತ್ಸವದಲ್ಲಿ ಆವೇಶ ಮಾಡು, ನೀನು ಪ್ರವೇಶ ಮಾಡು, ಆ ಉತ್ಸವವನ್ನು ಸಾರ್ಥಕಗೊಳಿಸು ಅನ್ನುವ ದೃಷ್ಟಿಯಲ್ಲಿ ಆ ಭಗವಂತನನ್ನು ಸರ್ವೋತ್ಸವ ಗತೋಭವ ಎಂಬುದಾಗಿ ಆ ಪರಮಾತ್ಮನಿಗೆ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಮಹಾವಿಷ್ಣೋ ನೃಸಿಂಹತ್ವಂ ನಿಸ್ಸೀಮ ಬಲ ಸೌಖ್ಯಕ ಸರ್ವಚೇಷ್ಟಕ ಆತ್ಮನ್ ಸರ್ವೋತ್ಸವ ಗತೋಭವ. ಜ್ವಲನ್ ಲಕ್ಷ್ಮೀ ನೃಸಿಂಹತ್ವಂ ಜ್ವಲದರ್ಕಾದಿ ಸಂಸ್ಥಿತ ಜ್ವಾಲಯಾಘಾನಿ ಸರ್ವಾಣಿ ತೇಜೋಯುಕ್ತಂಚ ಮಾಂ ಕುರು. ಪರಮಾತ್ಮನಿಗೆ ಜ್ವಲಂತಂ ಎಂಬುದಾಗಿ ನಮಸ್ಕಾರ ಮಾಡಿದ್ದುಂಟು. ಜ್ವಲನ್ ಲಕ್ಷ್ಮೀ ನೃಸಿಂಹತ್ವಂ, ಯಾವಾಗಲೂ ಪ್ರಜ್ವಲಿಸುವಂತಹ ನರಸಿಂಹ. ಪ್ರಜ್ವಲಿಸುವ ಪದಾರ್ಥಗಳು ಅಂತ ಪ್ರಪಂಚದೊಳಗೇನಿವೆ, ಸೂರ್ಯ ಚಂದ್ರ ಅಗ್ನಿ ಮೊದಲಾದವುಗಳು ಎಲ್ಲದರಲ್ಲಿ ಅಂತರ್ಯಾಮಿಯಾಗಿದ್ದವ. ಜ್ವಲದ ಅರ್ಕಾದಿ ಸಂಸ್ಥಿತ ಏನು ಮಾಡಬೇಕು? ಅಷ್ಟು ಪ್ರಜ್ವಲಿಸುವ ನೀನು ಯಾಕಿಷ್ಟು ದಿವಸ ನನ್ನ ಪಾಪಗಳೆಂಬ ಹೊಲಸನ್ನು ನೋಡಿ ಸುಮ್ಮನೆ ಕುಳಿತಿದ್ದೀಯ? ಸುಟ್ಟಾಕವುಗಳನ್ನು. ಜ್ವಾಲಯಾಘಾನಿ ಸರ್ವಾಣಿ ತೇಜೋಯುಕ್ತಂಚ ಮಾಂಕು. ನನ್ನಲ್ಲಿಯೂ ಸ್ವಲ್ಪ ತೇಜಸ್ಸು, ಬ್ರಹ್ಮ ತೇಜಸ್ಸು, ಬ್ರಹ್ಮವರ್ಚಸ್ಸು ಬರುವಂತಾಗಲಿ. ಮಾಡಬಾರದ ತಪ್ಪು ಕಾರ್ಯಗಳನ್ನು ಮಾಡಿ ಬ್ರಹ್ಮ ತೇಜಸ್ಸನ್ನು ಕಳೆದುಕೊಳ್ಳುವ ಸ್ಥಿತಿ ಭಕ್ತರಿಗೆ ಬರದಂತೆ ಅವರವರು ತಮ್ಮ ಬ್ರಹ್ಮ ವರ್ಚಸ್ಸಿನಿಂದ ಯುಕ್ತರಾಗಿ ಮೆರೆಯುವಂತೆ ಮಂತ್ರಗಳ ಜಪ ಮಾಡಿ, ಸತ್ಕಾರ್ಯಗಳನ್ನು ಮಾಡಿ, ಸತ್ಕರ್ಮಾನುಷ್ಠಾನ ಮಾಡಿ, ಸದಾಚಾರಿಗಳಾಗಿದ್ದು ಬ್ರಹ್ಮವರ್ಚಸ್ವಿಗಳಾಗುವಂತೆ ಮಾಡಿ ಅನುಗ್ರಹ ಮಾಡುವಂತ ಭಗವಂತನಲ್ಲಿ ಪ್ರಾರ್ಥನೆ. ಸರ್ವತೋ ಮುಖ ಸಿಂಹಾಸ್ಯ ಸರ್ವತ್ರಾವಸ್ಥಿತಾನನ ಸರ್ವತೋಮುಖ ನಿರ್ವಾಣ ಸಾಧನಾನಿ ಪ್ರಕಾರಯ. ಪರಮಾತ್ಮ ಸರ್ವತೋಮುಖ ಅಂತ ಗೀತಾ ತಾತ್ಪರ್ಯದಲ್ಲಿ ಶ್ರೀಮದಾಚಾರ್ಯರು ಅರಿ ಅರ್ಥ ಬರೀತಾರೆ. ಎಲ್ಲ ಕಡೆಗೂ ದೇವರಿದ್ದಾನೆ, ಪ್ರತಿಯೊಂದು ಕಣ ಕಣಗಳಲ್ಲಿ ದೇವರಿದ್ದಾನೆ, ಆಕಾಶದ ಪ್ರತಿಯೊಂದು ಅಂಶಗಳಲ್ಲಿಯೂ ದೇವರಿದ್ದಾನೆ. ಎಲ್ಲ ಕಡೆಗಿರುವ ದೇವರಿಗೂ ಎಲ್ಲ ಅವಯವಗಳೂ ಇವೆ. ಸರ್ವತಃ ಪಾಣಿಪಾದಂತತ್ ಸರ್ವತೋಕ್ಷಿ ಶಿರೋಮುಖಂ. ಇದಕ್ಕೆ ವ್ಯಾಖ್ಯಾನ ಮಾಡುವಾಗ ಶ್ರೀಮದಾಚಾರ್ಯರು ಎರಡು ರೀತಿಯ ವ್ಯಾಖ್ಯಾನ ಮಾಡಿದ್ದಾರೆ. ಸರ್ವತಃ ಪಾಣಿಪಾದಾದಿ ಯತಃ ಪಾಣ್ಯಾದಿ ಶಕ್ತಿಮಾನ್ ಅಂತ ಒಂದು, ಎಲ್ಲ ಅವಯವಗಳಿಗೂ ಎಲ್ಲ ಅವಯವಗಳಿಂದ ಮಾಡುವ ಕಾರ್ಯವನ್ನು ಮಾಡುವ ಶಕ್ತಿ ಇದೆ. ಕಣ್ಣಿನಿಂದ ಕೇಳಬಹುದು, ಕಿವಿಯಿಂದ ನೋಡಬಹುದು, ಹೀಗೆ. ಎರಡನೇದಾಗಿ ಅಣೋರಣುತರೈಹಿ ರೂಪೈಹಿ ಪಾಣಿಪಾದಾದಿ ಸಂಯುತೈಹಿ, ಸೂಕ್ಷ್ಮಾತಿ ಸೂಕ್ಷ್ಮವಾದ ಸಕಲಾವಯವಯುಕ್ತವಾದ ರೂಪಗಳಿಂದ ಎಲ್ಲ ಕಡೆಗಿದ್ದಾನೆ. ಹೀಗಾಗಿ ದೇವರ ಮುಖ ಎಲ್ಲ ಕಡೆಗಿದೆ, ದೇವರ ಪಾದವೂ ಎಲ್ಲ ಕಡೆಗಿದೆ. ಆ ದೃಷ್ಟಿಯಲ್ಲಿ ಸರ್ವತ್ರ ಅವಸ್ಥಿತ ಆನನ, ಎಲ್ಲ ಕಡೆಗೂ ನಿನ್ನ ಮುಖ ಇದೆ ಅನ್ನೋದಕ್ಕಾಗಿ ನಿನಗೆ ಸರ್ವತೋಮುಖ ಅಂತ ಕರೀತಾರೆ.
ಎಲ್ಲ ಕಡೆಗೂ ಮುಖದಿಂದ ಮಾಡುವ ಕಾರ್ಯವನ್ನು ಮಾಡ್ತೀಯ.
ಆನನ ಅನ್ನೋದಕ್ಕೆ ಆನನದಿಂದ ಮಾಡುವ ಕಾರ್ಯ ಅಂತ ಅರ್ಥ. ಸರ್ವತ್ರ ಅವಸ್ಥಿತ ಆನನ, ಮುಖದಿಂದ ಮಾಡುವ ಕಾರ್ಯ ನಿನ್ನ ಎಲ್ಲ ಅವಯವಗಳಲ್ಲಿಯೂ ಮಾಡಲು ಸಾಧ್ಯ ಇದೆ.
ಆದ್ದರಿಂದಲೂ ಸರ್ವತ್ರಾವಸ್ಥಿತ ಆನನ, ನನ್ನಿಂದ ಏನು ಮಾಡಿಸ್ಬೇಕು, ನೀನು ಸರ್ವತೋಮುಖ.